ಎಲ್ಲರಿಗೂ ನಮಸ್ಕಾರ. Welcome back to my YouTube channel Meenashivu. ಇವತ್ತಿನ ವಿಡಿಯೋದಲ್ಲಿ ಹೆಣ್ಣು ಮಕ್ಕಳಿಗಾಗಿಯೇ ಕೆಲವೊಂದಿಷ್ಟು ಮುಖ್ಯವಾದಂಥ ಮಾಹಿತಿಗಳು, ಅದು ಆರೋಗ್ಯಕರವಾದಂಥ ಬ್ಯೂಟಿ ಟಿಪ್ಸ್ ಅಂತ ಹೇಳ್ಬೋದು. ನಾವು ಹೆಣ್ಮಕ್ಳು ಹೇಗೆ ಅಂತಂದರೆ, ನಮ್ಮ ಮನೆಯಲ್ಲಿ ಯಾರಿಗಾದರೂ ಏನಾದರೂ ಆಯಿತು ಅಂತ ಹೇಳಿದ್ರೆ ಫಸ್ಟು ರಿಯಾಕ್ಟ್ ಮಾಡುವಂಥದ್ದೇ ಆ ಮನೆಯ ಗೃಹಿಣಿ ಅಂತ ಹೇಳ್ಬೋದು. ಆಕೆ ಮಕ್ಕಳಿಗಾಗಿರ್ಬೋದು ಅಥವಾ ಕುಟುಂಬದಲ್ಲಿ ಯಾವುದೇ ಒಬ್ಬ ಸದಸ್ಯನಿಗೂ ಕೂಡ ಏನಾದರೂ ಆಯಿತು ಅಂತ ಹೇಳಿದ್ರೆ ಫಸ್ಟು ಸ್ಪಂದಿಸುವಂಥದ್ದು ಆಕೆನೇ. ಹಾಗೆಯೇ ಹಾಸ್ಪಿಟಲಿಗೆ ಹೋಗೋಕ್ಕಿಂತ ಮುಂಚೆ ಪ್ರಥಮ ಚಿಕಿತ್ಸೆಯನ್ನು ಕೂಡ ಆಕೆ ಮಾಡ್ತಾ ಇರ್ತಾಳೆ. ಹಾಗಾಗಿನೇ ಇವತ್ತಿನ ಈ ವಿಡಿಯೋದಲ್ಲಿ ಕೆಲವೊಂದಿಷ್ಟು ಟಿಪ್ಸ್ಗಳನ್ನು, ಅದರಲ್ಲೂ ಮೂವತ್ತು ಟಿಪ್ಸ್ಗಳನ್ನು ಹೇಳ್ತಾ ಇದ್ದೀನಿ. ಅವೆಲ್ಲವೂ ಕೂಡ ನಿಮ್ಮ ಲೈಫಿಗೆ ಯಾವ ಸಂದರ್ಭದಲ್ಲಿ ಬೇಕಾದರೂ ಉಪಯೋಗ ಆಗ್ಬೋದು. ಸೊ ಹಾಗಾಗಿ ಸೇವ್ ಮಾಡಿಟ್ಕೊಂಡಿರಿ. ಹಾಗೆ ಕೊನೆವರೆಗೂ ವಿಡಿಯೋ ನೋಡಿ, ಖಂಡಿತ ಉಪಯುಕ್ತ ಅನಿಸುತ್ತೆ. ಹಾಗೆ ಯಾರಾದರೂ ವಿಡಿಯೋ ನೋಡ್ತಾ ಇರುವಂಥವರು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡ್ತಾ ಹೋಗಿ. ಇದೇ ಥರದ ಮಾಹಿತಿಗಳು ಮತ್ತಷ್ಟು ನಿಮಗೆ ಅವೈಲೇಬಲ್ ಇರುತ್ತೆ. ಹಾಗೆ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ ಮತ್ತು ಪಾಸಿಟಿವ್ ಆದಂಥ ಸಪೋರ್ಟ್ಗೆ ತುಂಬು ಹೃದಯದ ಧನ್ಯವಾದಗಳು. ಬನ್ನಿ, ಮೊದಲನೇದಾಗಿ ನೋಡೋದಾದರೆ ನಮ್ಮ ಮನೆಯಲ್ಲಿ ಸಾಮಾನ್ಯವಾಗಿ ಮಕ್ಕಳು ಎಲ್ಲರೂ ಕೂಡ ಇದ್ದೇ ಇರ್ತಾರೆ. ಆ ಮಕ್ಕಳಿಗೆ ಕಾಮನ್ ಆಗಿ ಆಗುವಂಥದ್ದು ಚಿಕ್ಕ ಪುಟ್ಟ ನೆಗಡಿ ಆಗುವಂಥದ್ದು, ಕೆಮ್ಮಾಗುವಂಥದ್ದು ಈ ಥರ ಆಗ್ತಾ ಇರುತ್ತೆ. ಅದು ಚಿಕ್ಕ ಎಳೆ ಕೂಸಾದರೂ ಸರಿ, ಮೂರು ತಿಂಗಳಿನ ನಂತರದ ಮಗು ಯಾವುದೇ ಆಗಿದ್ರೂ ಕೂಡ ನಿಮ್ಮ ಮಗುವಿಗೆ ಏನಾದರೂ ಕೋಲ್ಡ್ ಆಗ್ತಾ ಇತ್ತು ಅಂತ ಹೇಳಿದರೆ ನೀವು ಮೊದಲು ಮಾಡಬೇಕಾಗಿರುವಂಥದ್ದು, ಎಲ್ಲದಕ್ಕೂ ಸಡನ್ನಾಗಿ ಹಾಸ್ಪಿಟಲ್ಗೆ ಹೋಗೋ ಬದಲಾಗಿ ನೀವು ಮಾಡಬೇಕಾಗಿರುವಂಥದ್ದು ನಮ್ಮ ಮನೆಯಲ್ಲೇ ಸಿಗುವಂಥ ವೀಳ್ಯದೆಲೆ. ಈ ಎಲೆಯನ್ನು ಮಗುವಿನ ನೆತ್ತಿಗೆ ಇಟ್ಬಿಟ್ಟು ಮಲ್ ತಲೆಗೆ ಏನಾದರೂ ಕಟ್ಟುವಂಥದ್ದು. ಈ ಥರ ಮಾಡ್ತಾ ಹೋದ್ರಿ ಅಂತಂದರೆ ಆ ಕೋಲ್ಡನ್ನು, ಏನು ಮಗುವಿಗೆ ಕೋಲ್ಡ್ ಆಗಿರುತ್ತಲ್ಲ ಅದೆಲ್ಲದೂ ಕೂಡ ಆ ಎಲೆ ಹೀರ್ಕೊಳ್ತಾ ಹೋಗುತ್ತೆ. ಇನ್ನು ಎರಡನೆಯದಾಗಿ, ಕೂದಲನ್ನು ಎಂದಿಗೂ ಕೂಡ ಬಿಸಿ ನೀರಿನಿಂದ, ಅತಿಯಾದ ಬಿಸಿ ನೀರಿನಿಂದ ತೊಳೆಯಬಾರದು. ಸ್ವಲ್ಪ ಬೆಚ್ಚಗಿನ, ಉಗುರು ಬೆಚ್ಚಗಿನ ನೀರಿನಿಂದ ಕೂದಲನ್ನು ತೊಳಿತಾ ಇರಬೇಕು. ಈ ಥರ ಬಿಸಿಯಾದ ನೀರಿನಿಂದ ತೊಳಿತಾ ಇದ್ರಿ ಅಂತ ಹೇಳಿದರೆ ಕೂದಲಿನ ಬುಡ ದುರ್ಬಲಗೊಳ್ಳುತ್ತದೆ, ಹಾಗೆ ಕೂದಲು ಉದುರ್ಲಿಕ್ಕೆ ಶುರುವಾಗುತ್ತೆ. ಸೊ ಅದಕ್ಕೋಸ್ಕರ ಅತಿಯಾದ ಬಿಸಿ ನೀರಿನಿಂದ ತಲೆಯನ್ನು ಸ್ನಾನ ಮಾಡಬಾರ್ದು. ಇನ್ನು ಮೂರನೆಯದಾಗಿ, ಹರಳೆಣ್ಣೆಯನ್ನು ಕೂದಲಿನ ಬುಡಕ್ಕೆ ಹಚ್ಚಿ ಮಸಾಜ್ ಮಾಡುವುದರಿಂದ ಕೂದಲು ಸ್ಟ್ರಾಂಗ್ ಆಗುತ್ತದೆ ಮತ್ತು ಉದುರುವುದು ನಿಲ್ಲುತ್ತದೆ. ಇದನ್ನು ವಾರಕ್ಕೊಮ್ಮೆ ಆದರೂ ಮಾಡ್ತಾ ಹೋಗಬೇಕು. ಇನ್ನು ನಾಲ್ಕನೆಯದು, ಖಾಲಿ ಹೊಟ್ಟೆಯಲ್ಲಿ ಸೋಂಪು ಕಾಳಿನ ನೀರನ್ನು ಕುಡಿಯುವುದರಿಂದ ತೂಕವನ್ನು ಬೇಗ ಕಡಿಮೆ ಮಾಡ್ಕೋಬೋದು. ತೂಕ ಯಾರೆಲ್ಲ ಕಡಿಮೆ ಮಾಡ್ಕೋಬೇಕು ಅಂತಿದ್ದೀರಾ ಈ ಟಿಪ್ಸನ್ನು ಫಾಲೋ ಮಾಡ್ಬೋದು. ಐದನೆಯದಾಗಿ, ಮನೆಯಲ್ಲಿಯೇ ಪಾರ್ಲರ್ನ ಗ್ಲೋ ಬೇಕಾದಲ್ಲಿ ಬಾದಾಮಿ ಎಣ್ಣೆಯಿಂದ ಐದು ನಿಮಿಷಗಳ ಕಾಲ ಮಸಾಜ್ ಮಾಡಬೇಕು. ಬಾದಾಮಿ ಎಣ್ಣೆಯಲ್ಲಿ ವಿಟಮಿನ್ ಎ, ವಿಟಮಿನ್ ಮತ್ತು ಒಮೆಗಾ ತ್ರೀ ಇರೋದ್ರಿಂದ ಸ್ಕಿನ್ನಿಗೆ ಬೇಕಾಗಿರುವಂಥ ಪೋಷಣೆಯನ್ನು ಕೊಟ್ಟು ಸ್ಕಿನ್ ಹೊಳೆಯುವಂತೆ ಮಾಡ್ತಾ ಇರುತ್ತೆ. ಸೊ ಹಾಗಾಗಿ ಬಾದಾಮಿ ಎಣ್ಣೆಯಿಂದ ಆಗಾಗ ಮಸಾಜ್ ಮಾಡ್ತಾ ಇರಬೇಕು.
ಮನೆಯಲ್ಲಿ ಯಾವುದೇ ಸದಸ್ಯರಿಗೆ ಅಥವಾ ಮಹಿಳೆಯರಲ್ಲಿ ನಿದ್ರಾಹೀನತೆ ಸಮಸ್ಯೆ ಏನಾದರೂ ಇತ್ತು ಅಂದರೆ ಅವರ ದೇಹದ ತೂಕ ಹೆಚ್ಚಾಗುತ್ತಾ ಹೋಗುತ್ತದೆ. ಹಾಗಾಗಿ ಸರಿಯಾದ ಪ್ರಮಾಣದಲ್ಲಿ ನಿಮ್ಮ ವಯಸ್ಸಿಗನುಸಾರವಾಗಿ ನಿದ್ರೆಯನ್ನು ಮಾಡುವುದನ್ನು ನಿಲ್ಲಿಸಬಾರದು. ನಿದ್ರಾಹೀನತೆಯನ್ನು ಹೋಗಲಾಡಿಸ್ಕೋಬೇಕು. ನಿದ್ರಾಹೀನತೆಯಿಂದ ಹೊರಬರಬೇಕು ಅಂತ ಹೇಳಿದರೆ ಸರಿಯಾದ ರೀತಿಯ ಆಹಾರ ಸೇವನೆ ಮತ್ತು ಆಹಾರ ಪದ್ಧತಿಯಲ್ಲಿ ಕೆಲವೊಂದಿಷ್ಟು ಬದಲಾವಣೆಯನ್ನು ಮಾಡ್ಕೋಬೇಕಾಗತ್ತೆ. ಆಹಾರ ಪದ್ಧತಿಯಿಂದಲೇ ನಮ್ಮಲ್ಲಿ ನಿದ್ರೆಯನ್ನು ಸರಿಯಾದ ಕ್ರಮದಲ್ಲಿ ಮಾಡಲಿಕ್ಕೆ ಸಾಧ್ಯತೆ ಇದೆ. ನಮ್ಮ ಮೂಳೆಗಳಲ್ಲಿ ಕಟ್ ಕಟ್ ಅಂತ ಶಬ್ದ ಬರುವಂಥದ್ದು ಅಥವಾ ನಮ್ಮಲ್ಲಿ ಯಾವುದೋ ಒಂದು ಕಾಲಿನ ಮೊಣಕಾಲಿನ ಮಧ್ಯದಲ್ಲಿ ನೋವು ಬರುವಂಥದ್ದು ಕಾಣಿಸ್ತಾ ಇತ್ತು ಅಂತಂದರೆ ನಮಗೆ ಕ್ಯಾಲ್ಸಿಯಮಿನ ಕೊರತೆ ಕಂಡು ಬಂದಿದೆ ಅಂತ. ಆ ಕ್ಯಾಲ್ಸಿಯಂ ಕೊರತೆಯನ್ನು ನೀಗಿಸಲಿಕ್ಕೆ ಹಾಲು, ಮೊಸರು, ಸೋಯಾಬೀನ್ ಮತ್ತು ಪನ್ನೀರನ್ನು ಅವಾಗವಾಗ ನೀವು ನಿಮ್ಮ ಊಟದಲ್ಲಿ ಸೇವಿಸ್ತಾ ಇರಬೇಕು. ನೆಕ್ಸ್ಟು, ಸಾಮಾನ್ಯವಾಗಿ ಮಹಿಳೆಯರು ಮೂವತ್ತು ಅಥವಾ ಮೂವತ್ತೈದು ಏಜಿನ ನಂತರ ಆಕೆ ನಿಶಕ್ತಳಾಗ್ತಾ ಹೋಗ್ತಾಳೆ. ಅದರಲ್ಲಿ ತಾಯಂದಿರು ಈ ಒಂದು ಸಮಸ್ಯೆಯನ್ನು ಫೇಸ್ ಮಾಡ್ತಾನೆ ಇರ್ತಾರೆ. ಇದು ಯಾವುದೋ ಒಂದು ಸಮಸ್ಯೆ ಆಗಿರ್ಬೋದು, ಆಕೆಯ ಋತುಚಕ್ರದಲ್ಲಾದಂಥ ಬದಲಾವಣೆ ಆಗಿರ್ಬೋದು, ಅಥವಾ ಆಕೆಯ ಒಂದು ಹಾರ್ಮೋನ್ ಇನ್ಬ್ಯಾಲೆನ್ಸಿಂದ ಆಗಿರ್ಬೋದು, ಅಥವಾ ನಾವು ಸೇವಿಸುವಂಥ ಆಹಾರದ ಮೇಲಾಗಿರ್ಬೋದು, ವಾತಾವರಣದ ಒಂದು ಎಫೆಕ್ಟಿಂದನೂ ಕೂಡ ಆಗಿರ್ಬೋದು. ಸೊ ಈ ಥರದ ಒಂದು ಸಮಸ್ಯೆಯನ್ನು ಆಕೆ ಪ್ರತಿನಿತ್ಯನೂ ಕೂಡ ಎದುರಿಸ್ತಾ ಇರ್ತಾಳೆ. ಅಂಥವರು ಏನು ಮಾಡ್ಬೋದು ಅಂತ ಹೇಳಿದರೆ, ಪ್ರತಿನಿತ್ಯನೂ ಕೂಡ ಒಂದು ಲೋಟ ಮಜ್ಜಿಗೆಗೆ ಸ್ವಲ್ಪ ಜೀರಿಗೆಯನ್ನು ಮಿಕ್ಸ್ ಮಾಡಿಕೊಂಡು ಕುಡಿತಾ ಬಂದರು ಅಂತಂದರೆ ಆ ನಿಶಕ್ತತೆ ಅನ್ನುವಂಥದ್ದು ಕಡಿಮೆ ಆಗ್ತಾ ಹೋಗುತ್ತೆ. ಇದನ್ನು ಪ್ರತಿಯೊಬ್ಬರು ಕೂಡ ಪಾಲನೆ ಮಾಡಲೇಬೇಕು. ಇದರಿಂದ ಆಕೆ ತನ್ನ ಒಂದು ಬಾಡಿ ಬ್ಯಾಲೆನ್ಸನ್ನು ಮಾಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ. ಮೂವತ್ತು ಏಜಿನ ನಂತರ ನಮ್ಮ ಮುಖದ ತ್ವಚೆ ಜೋತು ಬೀಳುವಂಥದ್ದು, ಲೂಸ್ ಆಗುವಂಥದ್ದು ಆಗ್ತಾ ಇರುತ್ತೆ.
ನೆಕ್ಸ್ಟು.
ಸೊ ಅದಕ್ಕೋಸ್ಕರ ಒಂದು ಚಮಚ ನೆನೆಸಿದ ಮೆಂತ್ಯವನ್ನು ಪೇಸ್ಟ್ ಮಾಡಿ ಹಾಲಿನೊಂದಿಗೆ ಸೇರಿಸಿ ಮುಖಕ್ಕೆ ಹಚ್ಚಿಕೊಂಡು ಹತ್ತು ನಿಮಿಷದ ನಂತರ ತೊಳಿತಾ ಬನ್ನಿ. ಆಗ ನಿಮ್ಮ ತ್ವಚೆ ಟೈಟಾಗಿ ಗ್ಲೋಯಿಂಗ್ ಕೂಡ ಆಗ್ತಾ ಹೋಗುತ್ತೆ. ಮನೆಯಲ್ಲಿ ಯಾರಿಗೂ ಕೂಡ ಹೊಟ್ಟಿನ ಸಮಸ್ಯೆ ಬರಬಾರ್ದು, ಮುಖದಲ್ಲಿ ಯಾವುದೇ ಥರದ ನೀರಿಗೆಗಳು ಬರಬಾರ್ದು ಅಂತ ಹೇಳಿದರೆ ಪ್ರತಿ ವಾರಕ್ಕೊಂದು ಸಾರಿ ದಿಂಬಿನ ಕವರನ್ನು ವಾಶ್ ಮಾಡುವಂಥದ್ದನ್ನು ಮರಿಬಾರ್ದು. ವಾಶ್ ಮಾಡೋದ್ರಿಂದ ಹೊಟ್ಟಿನ ಸಮಸ್ಯೆ ಬಾರದ ಹಾಗೆ ಮತ್ತು ಮುಖದಲ್ಲಿರುವಂಥ ನೆರಿಗೆಗಳು ಆಗದ ಹಾಗೆ ತಡೆಗಟ್ಟಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಒಳ್ಳೆಯ ನಿದ್ರೆ ಬರಬೇಕು, ದಿನವಿಡೀ ಆ್ಯಕ್ಟಿವ್ ಆಗಿರಬೇಕು ಅಂತ ಹೇಳಿದರೆ ಆರೋಗ್ಯಕರವಾದಂಥ ಒಂದು ಸಲಹೆ ಅಂತ ಹೇಳಿದರೆ ಪ್ರತಿದಿನ ರಾತ್ರಿ ಮಲಗೋಕ್ಕಿಂತ ಮುಂಚೆ ಬಿಸಿ ಹಾಲಿಗೆ ಒಂದು ಸ್ವಲ್ಪ ಅರಿಶಿಣವನ್ನು ಮಿಕ್ಸ್ ಮಾಡಿ ಕುಡಿಯುವಂಥದ್ದನ್ನು ಮರಿಬಾರ್ದು. ಈ ಥರ ಕುಡಿಯೋದ್ರಿಂದ ನಿದ್ರೆಯು ಕೂಡ ಚೆನ್ನಾಗಿ ಬರುತ್ತದೆ. ಹಾಗೆ ದಿನವಿಡೀ ಕ್ರಿಯಾಶೀಲರಾಗಿ ನಮ್ಮ ಕೆಲಸದಲ್ಲಿ ನಾವು ನಿರತರಾಗ್ತೀವಿ. ಮಕ್ಕಳ ಬೆಳವಣಿಗೆಯು ಕೂಡ ಚೆನ್ನಾಗಿಯೇ ಆಗುತ್ತದೆ. ನಿಮ್ಮ ಮನೆಯಲ್ಲಿ ಏನಾದರೂ ನಾಲ್ಕು ವರ್ಷದ ಮೇಲ್ಪಟ್ಟ ಮಕ್ಕಳಿದ್ರು ಅಂತ ಹೇಳಿದರೆ ಆ ಮಕ್ಕಳಿಗೆ ತಪ್ಪದೆ ನೀವು ತುಳಸಿ ಎಲೆ ಮತ್ತು ಉಪ್ಪನ್ನು ತಿನ್ನಿಸ್ತಾ ಬರಬೇಕು. ಪ್ರತಿ ವಾರಕ್ಕೊಂದು ಸಾರಿ ಎರಡು ಸಾರಿ ಸ್ವಲ್ಪ ತಿನ್ನಿಸುವಂಥ ರೂಢಿಯನ್ನು ಮಾಡಬೇಕು. ನೀವು ರೂಢಿ ಮಾಡಿದ್ರಿ ಅಂತ ಹೇಳಿದರೆ ಆ ಮಕ್ಕಳಿಗೆ ರೋಗ ನಿರೋಧಕ ಶಕ್ತಿ ಯಥೇಚ್ಛವಾಗಿ ಬರ್ತಾ ಇರುತ್ತೆ. ಅಂದರೆ ಕೋಲ್ಡ್ ಆಗುವಂಥದ್ದು ಕೂಡ ಕಡಿಮೆ ಆಗ್ತಾ ಬರುತ್ತೆ.
ನಿಮ್ಮ ಮೂತ್ರ ಏನಾದರೂ ಅದರ ಬಣ್ಣ ಹಳದಿ ಆಗಿದ್ದರೆ ಅದರ ಅರ್ಥ ನೀವು ನೀರನ್ನು ಯಥೇಚ್ಛವಾಗಿ ಕುಡಿತಿಲ್ಲ ಅಂತ. ನಿಮ್ಮ ವಯಸ್ಸಿಗನುಸಾರವಾಗಿ, ನಿಮ್ಮ ತೂಕಕ್ಕನುಸಾರವಾಗಿ ನೀವು ನೀರನ್ನು ಕಂಪಲ್ಸರಿಯಾಗಿ ಕುಡಿಲೇಬೇಕು. ನೀರನ್ನು ಕರೆಕ್ಟಾಗಿ ಕುಡಿದಾಗ ಮಾತ್ರ ನಮ್ಮ ಆರೋಗ್ಯ ಸುಧಾರಿಸ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ನೆಲ್ಲಿಕಾಯಿಯನ್ನು ತಿನ್ನೋದ್ರಿಂದ ದೇಹದಲ್ಲಿ ಎಂದಿಗೂ ಕೂಡ ವಿಟಮಿನ್ ಸಿಯ ಕೊರತೆ ಉಂಟಾಗೋದೇ ಇಲ್ಲ. ವಿಟಮಿನ್ ಸಿ ಕೊರತೆ ಆಗಿರ್ಬೋದು ಅಥವಾ ಇತರೆ ವಿಟಮಿನ್ಗಳ ಕೊರತೆ ನಮ್ಮಲ್ಲಿ ಕಂಡು ಬರಲೇಬಾರ್ದು. ಅದಕ್ಕಾಗಿ ವಿಟಮಿನ್ ಯುಕ್ತ ಇರುವಂಥ ತರಕಾರಿಗಳು, ಹಣ್ಣುಗಳನ್ನು ಸೇವನೆ ಮಾಡಬೇಕು. ಅದರಲ್ಲಿ ನಮಗೆ ಪೌಷ್ಟಿಕಾಂಶದ ಆಹಾರ ಬೇಕು ಅಂತಂದರೆ ಹಸಿರು ತರಕಾರಿಗಳು ಮತ್ತು ಹಣ್ಣುಗಳನ್ನು ಮತ್ತು ಕಾಳುಗಳು, ಮೊಳಕೆ ಕಟ್ಟಿದ ಕಾಳುಗಳನ್ನು ತಿಂತಾನೆ ಇರಬೇಕಾಗತ್ತೆ. ಇನ್ನು ನಮ್ಮ ದೈಹಿಕವಾಗಿಯೂ ಕೂಡ ನಾವು ಆ್ಯಕ್ಟಿವ್ ಇರಬೇಕು ಅಂತಂದರೆ ಪ್ರತಿನಿತ್ಯನೂ ಕೂಡ ಒಂದಲ್ಲ ಒಂದು ಆಸನ ಅಥವಾ ಯಾವುದಾದ್ರೂ ಎಕ್ಸಸೈಸನ್ನು ಮಾಡುವಂಥದ್ದು, ಯೋಗವನ್ನು ಮಾಡುವಂಥದ್ದನ್ನು ರೂಢಿ ಇಟ್ಕೋಬೇಕು. ಇಲ್ಲ ವಾಕಿಂಗ್ ಹೋಗೋದಿರ್ಬೋದು, ಜಾಗಿಂಗ್ ಮಾಡೋದಿರ್ಬೋದು, ಏನೇ ಇರಲಿ ಅದು ಯಾವುದೋ ಒಂದು ಫಿಸಿಕಲ್ ಆ್ಯಕ್ಟಿವಿಟಿ ನಮ್ಮಲ್ಲಿ ಇರಲೇಬೇಕಾಗತ್ತೆ. ಇತ್ತೀಚಿನ ದಿನಗಳಲ್ಲಿ ವರ್ಕ್ ಪ್ರೆಷರಿಂದ ಅಥವಾ ಫ್ಯಾಮಿಲಿಯ ಯಾವುದೋ ಒಂದು ಟೆನ್ಷನ್ನಿಂದ ನಾವು ಹಲವಾರು ಕಾಯಿಲೆಗಳಿಗೆ ತುತ್ತಾಗ್ತಾ ಇದ್ದೀವಿ. ಇದರಿಂದ ಬೇಗನೆ ನಮಗೆ ವೃದ್ಧಾಪ್ಯ ಬರುತ್ತೆ. ಸೊ ಹಾಗಾಗಿ ನಾವು ಯಾವಾಗಲೂ ಕೂಡ ಚಿಂತಾಜನಕರಾಗಿರದೆ ಆ್ಯಕ್ಟಿವ್ ಆಗಿರಬೇಕು, ಎಲ್ಲದರಲ್ಲೂ ಕೂಡ ಹುಮ್ಮಸ್ಸಿನಿಂದ ಇರಬೇಕು ಅಂತಂದರೆ ಮೆಡಿಟೇಷನನ್ನು ಕೂಡ ನಮ್ಮ ಜೀವನದಲ್ಲಿ ಅಳವಡಿಕೆ ಮಾಡ್ಕೋಬೇಕು. ರಾತ್ರಿ ಸಮಯದಲ್ಲಿ ಏನಾದರೂ ಊಟ ಜಾಸ್ತಿ ಆಗಿಬಿಟ್ಟು ಹೊಟ್ಟೆ ಭಾರ ಅನಿಸಿತ್ತು ಅಂದರೆ, ನಿದ್ದೆ ಬರ್ತಾ ಇರಲಿಲ್ಲ ಅಂತ ಹೇಳಿದರೆ ತಕ್ಷಣಕ್ಕೆ ಒಂದು ಗ್ಲಾಸಿನ ನೀರನ್ನು ತಗೊಂಡ್ಬಿಟ್ಟು ಬಿಸಿಯಾದಂಥ ನೀರಿಗೆ ಒಂದು ಸ್ವಲ್ಪ ಸೋಡಾ ಮತ್ತು ಒಂದು ಸ್ವಲ್ಪ ನಿಂಬೆ ರಸವನ್ನು ಹಾಕಿ ಉಪ್ಪನ್ನು ಮಿಕ್ಸ್ ಮಾಡಿ ಕುಡಿತಾ ಬನ್ನಿ. ಅರ್ಧ ಗಂಟೆಯಲ್ಲೇ ನಿಮ್ಮ ಒಂದು ಹೊಟ್ಟೆ ಭಾರ ಅನಿಸಿರುವಂಥದ್ದು ಕಮ್ಮಿ ಆಗ್ತಾ ಹೋಗುತ್ತೆ. ನಿಮಗೇನಾದರೂ ಗ್ಯಾಸ್, ಎಸಿಡಿಟಿ ಈ ಥರದ್ದೇನಾದರೂ ಆಗಿತ್ತು ಅಂತಂದರೆ, ಆಗ್ತಾ ಇತ್ತು ಅಂದರೆ ಪ್ರತಿನಿತ್ಯನೂ ಕೂಡ ಬೆಳಗ್ಗೆ ಎದ್ದ ತಕ್ಷಣ ಮತ್ತು ಮಲಗೋಕ್ಕಿಂತ ಮುಂಚೆ ಒಂದು ಗ್ಲಾಸ್ ಬಿಸಿ ನೀರನ್ನು ಕುಡಿಯೋದನ್ನು ಮರಿಬೇಡಿ. ಹಾಗೆಯೇ ಯಾವುದೇ ಹಣ್ಣಿನ ರಸವನ್ನು ಹಾಗೂ ಜ್ಯೂಸನ್ನು ಜಾಸ್ತಿ ಹೊತ್ತು ಇಟ್ಟು ಕುಡಿಬಾರ್ದು. ಅದು ಸ್ವಲ್ಪ ಸಮಯದ ನಂತರ ಕಹಿ ಆಗ್ತಾ ಹೋಗುತ್ತೆ. ಇದು ನಮ್ಮ ಆರೋಗ್ಯಕ್ಕೆ ಮಾರಕ ಕೂಡ ಹೌದು. ಹಾಗಾಗಿ ಇದನ್ನು ಯಾವುದೇ ಕಾರಣಕ್ಕೂ ಶೇಖರಣೆ ಮಾಡಿ ಕುಡಿಬಾರ್ದು. ಹಾಗೆ ಈರುಳ್ಳಿಯನ್ನು ಕಟ್ ಮಾಡಿ ತೆಗೆದಿಟ್ಟು, ಫಾರ್ ಎಕ್ಸಾಂಪಲ್ ಆಗಿ ರಾತ್ರಿ ಕಟ್ ಮಾಡಿರುವಂಥದ್ದು ಹೆಚ್ಚಿಗೆ ಆಯಿತು ಅಂತ ಅದನ್ನು ಬೆಳಿಗ್ಗೆ ಯೂಸ್ ಮಾಡಬಾರ್ದು. ಈ ಥರ ಮಾಡೋದ್ರಿಂದನೂ ಕೂಡ ನಮ್ಮ ಆರೋಗ್ಯಕ್ಕೆ ಸಮಸ್ಯೆ ಖಂಡಿತ. ಕಟ್ ಮಾಡಿ ಇಟ್ಟಿರುವಂಥ ಈರುಳ್ಳಿಯನ್ನು ಆರು ಗಂಟೆಗಳ ನಂತರ ಯೂಸ್ ಮಾಡಬಾರ್ದು. ನಿಮ್ಮ ಬಾಡಿಯಲ್ಲಿ ಅಚಾನಕ್ಕಾಗಿ ಏನೋ ಸುಟ್ಟಿರುವಂಥ ಗಾಯ ಇರುತ್ತೆ. ಆ ಸುಟ್ಟಿರುವಂಥ ಗಾಯ ಒಣಗಿದ ನಂತರ ಬಿಳಿ ಕಲೆಯಾಗಿ ಕನ್ವರ್ಟ್ ಆಗ್ತಾ ಇರತ್ತೆ. ಅದು ಆಗಬಾರ್ದು ಅಂತ ಹೇಳಿದರೆ ನೀವು ಸ್ಟಾರ್ಟಿಂಗ್ ಡೇಸಿಂದನೇ, ಸುಟ್ಟ ಸ್ವಲ್ಪ ದಿನದಿಂದನೇ ಅದಕ್ಕೆ ನಿಮ್ಮ ಮನೆಯಲ್ಲಿರುವಂಥ ಕೊಬ್ಬರಿಯನ್ನು ಸುಟ್ಬಿಟ್ಟು ಆ ಕೊಬ್ಬರಿಯಿಂದ ಬಂದಿರುವಂಥ ಕರ್ಕ ಏನಿರುತ್ತಲ್ಲ, ಆ ಕಪ್ಪಾದಂಥ ಒಂದು ಬೂದಿ ಏನಿರುತ್ತಲ್ಲ, ಅದನ್ನು ಒಂದು ಕೊಬ್ಬರಿ ಎಣ್ಣೆಯಿಂದ ಆ ಗಾಯಕ್ಕೆ ಹಚ್ಚುತ್ತಾ ಬಂದ್ರಿ ಅಂತಂದರೆ ಆ ಬಿಳಿಯಾಗಿರುವಂಥ ಕಲೆ ವಾಸಿಯಾಗ್ತಾ ಹೋಗುತ್ತೆ. ನಿಮ್ಮ ಚರ್ಮದ ಕಲರ್ಗೆ ಅದು ಸರಿ ಹೋಗ್ತಾ ಹೋಗುತ್ತೆ, ಅಂದರೆ ಚರ್ಮದ ಥರನೇ ಬೆಳೀತಾ ಹೋಗುತ್ತೆ.
ನಿಮ್ಮ ಕಾಲಿನಲ್ಲಿ ಚಪ್ಪಲಿಯಿಂದ ಕಲೆಗಳಾಗಿದ್ದರೆ ಅಥವಾ ಕಜ್ಜಿಗಳ ಕಲೆಗಳಾಗಿದ್ದರೆ ಒಂದು ಚಮಚ ಗ್ಲಿಸರಿನ್ಗೆ ಎರಡು ಹನಿ ನಿಂಬೆ ರಸವನ್ನು ಹಾಕಿ ಪ್ರತಿದಿನ ಮಾಲಿಶ್ ಮಾಡ್ತಾ ಬನ್ನಿ. ಇದರಿಂದ ಕಾಲುಗಳು ಮತ್ತು ಕಲೆ ಎಲ್ಲವೂ ಕೂಡ ಹೋಗ್ಬಿಟ್ಟು ಸುಂದರವಾಗಿ ಕಾಣಿಸ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸಾಮಾನ್ಯವಾಗಿ ಅಡುಗೆ ಮಾಡುವಾಗ ನಮ್ಮ ಹೆಣ್ಮಕ್ಳು ಸುಟ್ಕೊಳ್ಳೋದು ಸಹಜ. ಸುಟ್ಕೊಂಡಾಗ ಅದು ಬೊಬ್ಬೆ ಬರಬಾರ್ದು ಅಂತಂದರೆ, ಅದು ಉರಿ ಕಡಿಮೆ ಆಗಬೇಕು ಅಂತಂದರೆ, ನಾವು ಹಲ್ಲು ತಿಕ್ತಾ ಇರುವಂಥ ಪೇಸ್ಟ್ ಏನಿರುತ್ತಲ್ಲ ಅದನ್ನು ಸಡನ್ನಾಗಿ ಆ ಒಂದು ಸುಟ್ಟ ಗಾಯದ ಹತ್ತಿರ ಹಚ್ಚಿದರೆ ಕೂಲ್ ಆಗ್ತಾ ಹೋಗುತ್ತೆ, ಹಾಗೆ ಗುಳ್ಳೆಗಳು ಕೂಡ ಆಗಲ್ಲ. ಹಾಗೆಯೇ ನಾವು ಪ್ರತಿನಿತ್ಯನೂ ಕೂಡ ದೇವರ ಪೂಜೆಯನ್ನು ಮಾಡುವಾಗ ಪ್ರತಿನಿತ್ಯನೂ ಕೂಡ ನಾವು ಹುಣಸೆ ಹಣ್ಣಿನಿಂದ ಆಗಿರ್ಬೋದು ಅಥವಾ ಪೀತಾಂಬ್ರದಿಂದ ಆಗಿರ್ಬೋದು ಅಥವಾ ಅದರ್ಸ್ ಯಾವುದೇ ಲಿಕ್ವಿಡಿನಿಂದ ದೇವರುಗಳ ಎಲ್ಲವನ್ನು ಕೂಡ ಕ್ಲೀನ್ ಮಾಡಲಿಕ್ಕೆ, ದೇವರ ಮನೆಯಲ್ಲಿರುವಂಥ ಎಲ್ಲ ಹಿತ್ತಾಳೆ ತಾಮ್ರದ ಒಂದು ದೇವರುಗಳನ್ನು ತೊಳಿಲಿಕ್ಕೆ ಸಾಧ್ಯತೆ ಇರೋದಿಲ್ಲ. ಸೊ ಹಾಗಾಗಿ ಪ್ರತಿನಿತ್ಯನೂ ಕೂಡ ನಾವು ಕ್ಲೀನಾಗಿರಬೇಕು, ಸ್ವಚ್ಛತೆಯನ್ನು ಕಾಪಾಡು ಕಾಪಾಡ್ಕೋಬೇಕು ಅಂತ ಹೇಳಿದರೆ ರಂಗೋಲಿ ಪುಡಿಗೆ ಸ್ವಲ್ಪ ವಾಷಿಂಗ್ ಪೌಡರನ್ನು ಮಿಕ್ಸ್ ಮಾಡಿಬಿಟ್ಟು ತೊಳೆದ್ರೆ ನೀವು ಪೀತಾಂಬರ ಮತ್ತು ಅಥವಾ ಯಾವುದೋ ಲಿಕ್ವಿಡ್ ಅಥವಾ ಹುಣಸೆಹಣ್ಣಿನಿಂದ ತೊಳೆದಷ್ಟೇ ಪಳಪಳ ಅಂತ ಹೊಳಿತಾ ಇರ್ತವೆ. ಕ್ಯಾರೆಟ್, ಬೀಟ್ರೂಟ್ ಮತ್ತು ನೆಲ್ಲಿಕಾಯಿಯ ಜ್ಯೂಸನ್ನು ಕುಡಿಯೋದ್ರಿಂದ ನಿಮ್ಮ ಕಣ್ಣಿನ ದೃಷ್ಟಿ ಉತ್ತಮವಾಗುತ್ತದೆ ಹಾಗೂ ಸ್ಕಿನ್ ಹೆಲ್ದಿಯಾಗಿಯೂ ಕೂಡ ಹೊಳಪಾಗಿ ಕಾಣಿಸ್ತಾ ಇರುತ್ತೆ. ಸಾಮಾನ್ಯವಾಗಿ ಎಲ್ಲರೂ ಕೂಡ ಬ್ಯೂಟಿ ಪಾರ್ಲರ್ಗೆ ಹೋಗ್ಲಿಕ್ಕಾಗಲ್ಲ. ಆದರೂ ಕೂಡ ನೀವು ಸುಂದರವಾಗಿ ಕಾಣಬೇಕು ಅಂದರೆ ಮನೆಯಲ್ಲಿನೇ ನೀವು ಪ್ಯಾಕನ್ನು ಹಾಕ್ಕೊಳ್ಬೋದು. ಅದು ಕಡಲೆ ಹಿಟ್ಟು ಮತ್ತು ಸ್ವಲ್ಪ ಹಾಲು, ಹಾಗೆ ಅದಕ್ಕೆ ಮಿಕ್ಸ್ ಆಗಿ ಸ್ವಲ್ಪ ಟೊಮೊಟೊ ರಸವನ್ನು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಮುಖಕ್ಕೆ ಐದು ನಿಮಿಷ ಹಚ್ಚಿ ಮಸಾಜ್ ಮಾಡಿ ಹತ್ತು ನಿಮಿಷದ ನಂತರ ತಣ್ಣೀರಿನಿಂದ ತೊಳಿತಾ ಬನ್ನಿ. ಇದನ್ನು ವಾರಕ್ಕೊಂದ್ಸಾರಿ ಮಾಡ್ತಾ ಹೋದ್ರಿಂದರೆ ನಿಮ್ಮ ಸ್ಕಿನ್ ಟೈಟ್ ಆಗಿರೋದ್ರ ಜೊತೆಗೆ ಹೊಳಪು ಇರುತ್ತೆ, ಗ್ಲೋಯಿಂಗು ಕೂಡ ಕಾಣಿಸ್ತಿರುತ್ತೆ. ಇವೆಲ್ಲವೂ ಕೂಡ ಸಾಮಾನ್ಯವಾಗಿ ನಮ್ಮ ಮಹಿಳೆಯರಿಗೆ ಗೊತ್ತಿರಲೇಬೇಕು, ಗೊತ್ತಿರತ್ತೆ ಅಂತ ಕೂಡ ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ಗೊತ್ತಿಲ್ವೋ ಅವರೆಲ್ಲರೂ ಕೂಡ ಇದನ್ನು ಇವತ್ತಿಂದನೇ ಫಾಲೋ ಮಾಡ್ತಾ ಹೋಗಿ. ಹಾಗೆ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಕೂಡ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇದೇ ಇದೇ ಥರದ ಮತ್ತಷ್ಟು ಮಾಹಿತಿಗಳನ್ನು ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಕೂಡ ಧನ್ಯವಾದಗಳು.